ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪೀರರ್.
ಬಿಜೆಪಿ ಸಮಾವೇಶದಲ್ಲಿ ಖಾಲಿ ಕುರ್ಚಿಗಳ ದರ್ಶನ. ಸ್ಥಳೀಯ ಕ್ಷೇತ್ರ ಬಿಜೆಪಿ ಮುಖಂಡ ಭಾಷಣ ಆರಂಭಿಸುತ್ತಿದ್ದಂತೆ ಕಾಲ್ಕಿತ್ತ ಜನ. ಸ್ಥಳೀಯ ಬಿಜೆಪಿ ಮುಖಂಡ ಚಿಕ್ಕರೇವಣ್ಣ ನೇತೃತ್ವದಲ್ಲಿ ರಾಮದುರ್ಗದಲ್ಲಿ ನಡೆದ ಬೆಳಗಾವಿಯ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಹಾಗೂ ಮಾಜಿ ಮುಖ್ಯಮಂತ್ರಿ ಜಗದೀಶ್ ಶೆಟ್ಟರ್ ಅವರ ಪರವಾಗಿ ನಡೆದ ಪ್ರಚಾರ ಸಭೆಯಲ್ಲಿ ಜನಗಳೇ ಇಲ್ಲದೆ ಕುರ್ಚಿಗಳು ಖಾಲಿ ಖಾಲಿ. ಕಾರ್ಯಕ್ರಮಕ್ಕೆ ಶಾಸಕ ರಮೇಶ್ ಜಾರಕಿಹೊಳಿ ಆಗಮಿಸಿದ್ರು. ಶಾಸಕ ರಮೇಶ್ ಜಾರಕಿಹೊಳಿ ಕೆಲಸದ ನಿಮಿತ್ತ ಕಾರ್ಯಕ್ರಮದಿಂದ ನಿರ್ಗಮಿಸುತ್ತಿದ್ದಂತೆ ಕಾಲ್ಕಿತ್ತ ಜನ. ಹೀಗೆ ಜನರು ಕಾರ್ಯಕ್ರಮದಿಂದ ನಿರ್ಗಮಿಸುವುದನ್ನು ನೋಡಿ ಕಾರ್ಯಕ್ರಮದ ಕೊನೆಗೆ ಮಾತನಾಡಬೇಕಾದ ಲೋಕಸಭಾ ಅಭ್ಯರ್ಥಿ ಬೇಗನೆ ತಮ್ಮ ಭಾಷಣವನ್ನು ಮಾಡುವ ದೃಶ್ಯಗಳು ಕಂಡುಬಂದವು. ಇದಾದ ನಂತರ ಕೊನೆಗೆ ಮಾತನಾಡಿದ ರಾಮದುರ್ಗ ಬಿಜೆಪಿ ಮುಖಂಡ ಚಿಕ್ಕರೇವಣ್ಣ ಭಾಷಣ ಪ್ರಾರಂಭಿಸುವ ಮೊದಲೇ ಅಲ್ಪ ಸ್ವಲ್ಪ ಇದ್ದ ಜನರು ಕೂಡ ಕಾಲ್ಕಿತ್ತ ದೃಶ್ಯಗಳು ಹಾಗೂ ಖಾಲಿ ಕುರ್ಚಿಗಳು ಸಾಮಾನ್ಯವಾಗಿ ಕಂಡುಬಂದವು.
ಸಾಯಂಕಾಲ 6ರಿಂದ ಇಲ್ಲಿಯವರೆಗೆ ಕುಳಿತು ಇಲ್ಲಿ ನಡೆದಂತ ಎಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳಿಗೂ, ನಾಯಕರುಗಳಿಗೂ, ಮಹಿಳೆಯರಿಗೂ ಧನ್ಯವಾದ ಹೇಳ್ತಾ ಇದ್ದೇನೆ. ಈಗ ವಂದನಾರ್ಪಣೆ ತೌಕೀರ್ ಖತೀಬ್ ಅವರಿಂದ.
ಇಲ್ಲಿವರೆಗೆ ಈ ಸಭೆಗೆ ಆಗಮಿಸಿದಂತ ಎಲ್ಲ ಕಾರ್ಯಕರ್ತರಿಗೂ ಹಾಗೂ ವೇದಿಕೆ ಮೇಲೆ ಇದ್ದಂತ ಎಲ್ಲ ಗಣ್ಯರಿಗೂ ಈ ಕಾರ್ಯಕ್ರಮದ ಪರವಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತೇವೆ. ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ.